ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣನನ್ನು ಅರ್ಜುನ ಕೇಳ್ತಾನೆ, ಈಗಾಗಲೇ ಈ ಯೋಗ ವಿದ್ಯೆಯನ್ನು, ಗೀತೆ ಅಂತಕ್ಕಂಥ ಈ ಯೋಗ ವಿದ್ಯೆಯನ್ನು ಸೂರ್ಯನಿಗೆ ಬೋಧಿಸಿದ್ದೆ ಅಂತ ಹೇಳಿದೆ, ಅದು ಹೇಗೆ ಸಾಧ್ಯ? ನನಗಿಂತ ಸ್ವಲ್ಪ ಹಿರಿಯನಾದವನು ಶ್ರೀಕೃಷ್ಣ. ತನ್ನ ಭಾವನೆ ಅವನಿಗೆ ಈಗಲೂ ಕೂಡ ಶ್ರೀಕೃಷ್ಣ ಭಗವಂತ ಅಂತಕ್ಕಂಥದ್ದು ಗೊತ್ತಿಲ್ಲ. ನನಗಿಂತ ಸ್ವಲ್ಪ ಹಿರಿಯನಾದವನು ಸೂರ್ಯನಿಗೆ ಹೇಗೆ ಬೋಧಿಸೋದಕ್ಕೆ ಸಾಧ್ಯ ಆಯಿತು? ಅದು ಹೇಗೆ ಸಾಧ್ಯ ಆಯಿತು? ನೀನು ಹೇಗೆ ಹೇಳೋದಕ್ಕೆ ಅವಕಾಶ ಆಯಿತು ಅಂತ ಪ್ರಶ್ನೆ ಕೇಳ್ದ. ಆಗ ಭಗವಂತ ಹೇಳ್ತಾ ಇದ್ದಾನೆ, ಬಹೂನಿ ಮೇ ವ್ಯತೀತಾನಿ ಜನ್ಮಾನಿ ತವ ಚಾರ್ಜುನ ತಾನ್ಯಹಂ ವೇದ ಸರ್ವಾಣಿ ನತ್ವಂ ವೇತ್ಥ ಪರಂತಪ. ಹೇ ಅರ್ಜುನ, ನನಗೂ ನಿನಗೂ ಈಗಾಗಲೇ ಹಲವಾರು ಜನ್ಮಗಳು ಕಳೆದು ಹೋಗಿವೆ. ಅವೆಲ್ಲವುಗಳನ್ನು ನಾನು ಬಲ್ಲೆ, ನಿನಗೆ ಗೊತ್ತಿಲ್ಲ ಅಷ್ಟೇ. ಹೇ ಪರಂತಪ, ನಿನಗಿದು ಗೊತ್ತಿಲ್ಲ, ನೀನು ತಿಳಿಯಲಾರೆ ಅದನ್ನು, ನನಗೆ ತಿಳಿಯೋದಕ್ಕೆ ಸಾಧ್ಯ ಇದೆ ಅಂತ ಹೇಳಿದ. ಶ್ರೀಕೃಷ್ಣ ಭಗವಂತ ಆದರೂ ಕೂಡ ಪ್ರಪಂಚಕ್ಕೆ ಯಾವುದೋ ಒಂದು ಅನುಗ್ರಹ ಮಾಡೋದಕ್ಕೆ ಅನೇಕ ಸಲ ಇಳಿದು ಬಂದಿದ್ದಾನೆ. ಅರ್ಜುನನಿಗೂ ಅನೇಕ ಜನ್ಮಗಳಾಗೋಗಿವೆ. ಆದರೆ ಅರ್ಜುನ ಅಜ್ಞಾನಿ, ಅವನಿಗೆ ಗೊತ್ತಾಗಿಲ್ಲ. ಶ್ರೀಕೃಷ್ಣ ಸುಜ್ಞಾನಿ ಆದ್ದರಿಂದ ಅವನ ಹಿಂದಿನ ಎಲ್ಲ ಜನ್ಮಗಳ ಅರಿವು ಕೂಡ ಶ್ರೀಕೃಷ್ಣನಿಗೆ ಇದೆ. ನಾವೆಲ್ಲರೂ ಕೂಡ ಅನೇಕ ಜನ್ಮಗಳನ್ನು ತಾಳಿದ್ದೀವಿ, ಆದರೆ ನಮ್ಗೆ ಅವು ಜ್ಞಾಪಕ ಇರಲ್ಲ. ಈ ಜನ್ಮದಲ್ಲೇ 20-25 ವರ್ಷದ ಹಿಂದೆ ಆಗಿರುವಂಥ ಘಟನೆಗಳು ನಮಗೆ ಜ್ಞಾಪಕ ಇರಲ್ಲ. ಎಷ್ಟನ್ನೋ ಮರ್ತೋಗ್ಬಿಟ್ಟಿರ್ತೀವಿ ನಾವು. ಈ ಜನ್ಮದಲ್ಲೇ ನಾವು ಎಷ್ಟನ್ನೋ ಮರ್ತೋಗ್ತೀವಿ. ಅಂಥದ್ದು ಹಿಂದಿನ ಜನ್ಮದ ನೆನಪಿನ ಶಕ್ತಿ ನಮಗಿದ್ದರೆ ಅದು ಏನೇನೋ ಘಟನಾವಳಿಗಳಿಗೆ ಕಾರಣ ಆಗೋಗ್ಬಿಡುತ್ತೆ. ಆದರೆ ಭಗವಂತನಿಗೆ ಅಂಥ ಯಾವುದೇ ಘಟನಾವಳಿಗಳು ಸಂಭವಿಸೋದಿಲ್ಲ. ಹಿಂದಿನ ಎಲ್ಲ ಜನ್ಮಗಳ ಅರಿವು ಕೂಡ ಅವನಿಗೆ ಇರುತ್ತೆ. ಆ ರೀತಿಯಲ್ಲಿ ಸುಜ್ಞಾನಿಯಾದ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ, ನನಗೂ ನಿನಗೂ ಅನೇಕ ಜನ್ಮಗಳಾಗಿದೆ, ನನಗೆ ಗೊತ್ತಿದೆ, ನಿನಗೆ ಗೊತ್ತಿಲ್ಲ ಅಂತ ಹೇಳಿ ಮತ್ತೆ ಮುಂದುವರೆದು ಹೇಳ್ತಾನೆ, ಅಜೋಪಿ ಸನ್ನವ್ಯಯಾತ್ಮ ಭೂತಾನಾಮೀಶ್ವರೋಪಿ ಸನ್ ಪ್ರಕೃತಿಂ ಸ್ವಾಮಧಿಷ್ಠಾಯ ಸಂಭವಾಮ್ಯಾತ್ಮ ಮಾಯೆಯ ಅಂತ ಹೇಳ್ದ. ಮತ್ತೆ ಮುಂದುವರೆದು, ಸಾವು ಮತ್ತು ಹುಟ್ಟುಗಳಿಲ್ಲದೆ ಇರತಕ್ಕಂಥ ಸಮಸ್ತ ಪ್ರಾಣಿಗಳಿಗೂ ಒಡೆಯನಾದಂಥ ನಾನು ನನ್ನ ಪ್ರಕೃತಿಯನ್ನು ವಶ ಮಾಡಿಕೊಂಡಿರ್ತಕ್ಕಂಥವನು, ನನ್ನದೇ ಆದ ಮಾಯೆಯ ಮೂಲಕ ನಾನು ಅವತಾರ ಮಾಡ್ತೀನಿ ಅಂತ ಹೇಳ್ದ. ಪರಮಾತ್ಮನಿಗೆ ಈ ಒಂದು ಸ್ವಭಾವ, ಈ ಗುಣಲಕ್ಷಣ ಇರುತ್ತೆ. ಅಜ ಅಂದರೆ ಎಂದಿಗೂ ಹುಟ್ಟದೇ ಇರ್ತಕ್ಕಂಥವನು, ಅವ್ಯಯ ಅಂದರೆ ಎಂದೂ ನಾಶವಾಗದೇ ಇರ್ತಕ್ಕಂಥವನು. ಆದರೆ ನಾವು ನೀವೆಲ್ಲರೂ ಕೂಡ ಹುಟ್ಟು ಸಾವುಗಳ ಒಂದು ಪರಿಧಿಯಲ್ಲಿ ಇದ್ದೀವಿ. ಆದರೆ ಭಗವಂತ ಅವೆಲ್ಲವುಗಳನ್ನು ಮೀರಿದಂಥವನು. ಅವನು ಅಜಕ್ಕೂ ಮತ್ತು ಅವ್ಯಯಕ್ಕೂ, ಅಂದರೆ ಹುಟ್ಟು ಸಾವುಗಳಿಗೆ ಎಲ್ಲವುದಕ್ಕೂ ಮೀರಿದಂಥವನು. ಅಂತಹ ಒಂದು ಸ್ವಭಾವ ಇರ್ತಕ್ಕಂಥ, ಅವೆಲ್ಲವನ್ನೂ ಮೀರಿದವನಾಗಿರ್ತಕ್ಕಂಥ ಅವನು ಹುಟ್ಟುವಾಗಲೇ ಜ್ಞಾನಿಯಾಗಿರ್ತಾನೆ, ಜನ್ಮ ತಾಳಿದಾಗಲೇ ಜ್ಞಾನಿಯಾಗಿರ್ತಾನೆ ಅವನು. ಹಾಗಾಗಿ ಪ್ರಪಂಚಕ್ಕೆ ಅವನು ಒಡೆಯನಾಗ್ತಾನೆ, ಎಲ್ಲ ಜೀವರಾಶಿಗಳಿಗೂ ಕೂಡ ಅವನು ಸ್ವಾಮಿಯಾಗಿರ್ತಾನೆ. ಮತ್ತು ಸಾಮಾನ್ಯರಾದಂಥವರು ಕರ್ಮಪಾಶದಿಂದ ಇಳಿದು ಬರ್ತಾರೆ, ಭಗವಂತನಾದವನು ತಾನಾಗೇ ಬರ್ತಾನೆ. ನಮ್ಮ ನಿಮ್ಮೆಲ್ಲರ ಜನ್ಮಗಳು ಕರ್ಮಪಾಶಕ್ಕೆ ಒಳಗಾಗಿ ನಾವು ಜನ್ಮ ಪಡಿತೀವಿ. ಆದರೆ ಭಗವಂತ ನೇರವಾಗಿ ತಾನು ಪ್ರಪಂಚ ಮತ್ತು ಜನಗಳ ಒಳಿತುಗೋಸ್ಕರ ಅವತಾರವನ್ನು ಎತ್ತುತ್ತಾನೆ. ಹೀಗೆ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.